Hello everyone, welcome to Shruti vlogs. ನಾನು ಯುಗಾದಿ ಹಬ್ಬದ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ವರ್ಷದ ಯುಗಾದಿ ಎಲ್ರಿಗೂ ಹೊಸತನ ತರಲಿ, ಎಲ್ಲರ ಬಾಳಲ್ಲೂ ಹೊಸ ಬೆಳಕನ್ನು ಮೂಡಲಿ ಅಂತ ಕೇಳ್ಕೊತ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಾವು ಪ್ರತಿ ವರ್ಷ ಯುಗಾದಿ ಹಬ್ಬನ ಆಚರಣೆ ಮಾಡೋದು ಊರಲ್ಲಿ ನಿಮಗೆಲ್ರಿಗೂ ಗೊತ್ತು. ಬೆಳಗ್ಗೆ ಎದ್ದ ತಕ್ಷಣವೇ ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಹಾಕಿದ್ಮೇಲೇ ಮುಂದಿನ ಕೆಲಸ. ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಯುಗಾದಿ ಹಬ್ಬ ಅಂದ್ರೇ ನಮಗೆಲ್ರಿಗೂ ಹೊಸ ವರ್ಷ. ಇವಾಗ ನಮಗೆ ಹೊಸ ವರ್ಷ ಶುರುವಾಗೋದು, ಹೊಸ ಸಂವತ್ಸರ ಶುರುವಾಗೋದು. ಈ ಹೊಸ ಸಂವತ್ಸರದಲ್ಲಿ ಆಗ ತಾನೇ ಎಲ್ಲ ಮರಗಿಡಗಳು ಚಿಗುರೋದಕ್ಕೆ ಶುರು ಮಾಡಿರ್ತವೆ. ಹಾಗೆಯೇ ಮಾವಿನ ಎಲೆ, ಬೇವಿನ ಎಲೆಯ ಚಿಗುರನ್ನು ತಗೊಂಡು ಬಂದು ತೋರಣ ಮಾಡಿ ಬಾಗಿಲಿಗೆ ಕಟ್ಟಿ ಹೊಸ ವರ್ಷನ ಸ್ವಾಗತಿಸ್ತೀವಿ. ಯುಗಾದಿ ಹಬ್ಬ ಅಂದ ತಕ್ಷಣನೇ ನಮಗೆಲ್ರಿಗೂ ನೆನಪಾಗೋದು ಎಣ್ಣೆ ಸ್ನಾನ ಮಾಡಿ ಬೇವು ಬೆಲ್ಲ ತಿಂದು ಒಬ್ಬಟ್ಟೂಟ ಮಾಡೋದು. ಇದನ್ನು ಪ್ರತಿಯೊಬ್ಬ ಹಿಂದೂಗಳು ಕೂಡ ಈ ಸಂಪ್ರದಾಯನ ಆಚರಣೆ ಮಾಡೇ ಮಾಡ್ತಾರೆ. ಇವಾಗ ಎಲ್ಲರೂ ತಿಂಡಿ ತಿಂತಿದ್ದಾರೆ. ಬೆಳಗ್ಗೆ ಇವತ್ತು ಬಿಸಿಬೇಳೆ ಭಾತ್ ಮಾಡಿದ್ದೆ. ಮೊದಲೆಲ್ಲ ಉಪವಾಸ ಇದ್ದು ದೇವ್ರಿಗೆ ಪೂಜೆ ಆದಮೇಲೇ ಎಲ್ಲರೂ ತಿಂಡಿ ತಿಂತಿದ್ದು. ಇವಾಗಿನ ಕಾಲದಲ್ಲಿ ಎಲ್ರಿಗೂ ಅವ್ರದ್ದೇ ಆದಂಥ ಆರೋಗ್ಯ ಸಮಸ್ಯೆ ಇರುತ್ತೆ. ಹಾಗೆಯೇ ಮಕ್ಕಳುಗಳು ಸಹ ಹಸಿವನ್ನು ತಡ್ಕೊಳ್ಳೋದಿಲ್ಲ. ಆದ ಕಾರಣ ಎಲ್ರಿಗೂ ತಿಂಡಿ ಮಾಡಿರ್ತೀವಿ. ಎಲ್ಲರೂ ತಿಂಡಿ ತಿಂದು ಆರಾಮಾಗಿ ಎಣ್ಣೆ ಹಚ್ಚಿ ಸ್ನಾನ ಮಾಡಿ ಆನಂತರ ದೇವ್ರಿಗೆ ಪೂಜೆ ಮಾಡ್ತಾರೆ. ನಾನಿವಾಗ ಎಲ್ಲ ದೇವಸ್ಥಾನಗಳಿಗೂ ಪೂಜೆ ಮಾಡಿಸೋದಕ್ಕೆ ಅಂತ ಹೇಳಿ ಎಲ್ಲ ರೆಡಿ ಮಾಡ್ತಿದ್ದೀನಿ. ನಮ್ಮೂರಲ್ಲಿ ಇರುವಂತಹ ದೇವ್ರುಗಳಿಗೆಲ್ಲ ಹೋಗಿ ಹಬ್ಬದ ದಿನ ಪೂಜೆ ಮಾಡಿಸ್ಕೊಂಡು ಬರೋದು ಪದ್ಧತಿ ಇದೆ. ಅದಕ್ಕೋಸ್ಕರ ನಾನು ಎಲ್ಲನೂ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಹಣ್ಣು, ಕಾಯಿ, ಅರಿಶಿನ, ಕುಂಕುಮ, ವೀಳ್ಯದೆಲೆ, ಅಡಿಕೆ, ಗಂಧದ ಕಡ್ಡಿ ಈ ರೀತಿ ಎಲ್ಲ ರೆಡಿ ಮಾಡಿ ಇಡ್ತಾ ಇದ್ದೀನಿ. ಹಬ್ಬದ ದಿನ ಅಂದರೆ ಕೇಳಬೇಕಾ, ಕೆಲಸಕ್ಕೇನು ಬರೋದೇ ಇರೋದಿಲ್ಲ, ಅಷ್ಟು ಕೆಲಸ ಇರುತ್ತೆ. ಎಷ್ಟು ಮಾಡಿದ್ರೂ ಮುಗಿತಾನೇ ಇರೋದಿಲ್ಲ. ಅದರಲ್ಲೂ ಯುಗಾದಿ ಹಬ್ಬದ ದಿನ ಅಂತೂ ಜಾಸ್ತಿನೇ ಇರುತ್ತೆ. ಬೇಗ ಬೇಗ ಕೆಲಸಗಳಾಗ್ಬಿಡ್ಬೇಕು. ಹನ್ನೆರಡು ಗಂಟೆ ರಾಹುಕಾಲ ನೋಡಿಕೊಂಡು ಅಷ್ಟು ಬೇಗನೆ ಎಡೆ ಇಟ್ಬಿಡಬೇಕು. ಅದಕ್ಕೋಸ್ಕರ ಯಾವಾಗಲೂ ಹಬ್ಬಗಳಲ್ಲಿ ನಾನು ನನ್ನ ಊರ್ಗಿತಿ ಸೇರಿಕೊಂಡು ಕೆಲಸಗಳನ್ನ ಮಾಡ್ಕೊತೀವಿ. ನಾನೇನಿದ್ರು ಈ ಥರ ಹಬ್ಬಗಳಲ್ಲಿ ಜಾಸ್ತಿ ಹೆಲ್ಪ್ ಮಾಡಿಕೊಡ್ತೀನಿ, ಮಿಕ್ಕಿದ್ದೆಲ್ಲ ಅವಳೇ ಮಾಡ್ತಾಳೆ. ಯಾಕಂದರೆ ನನಗೆ ಅಡುಗೆ ಊಟ ಜಾಸ್ತಿ ಜನಕ್ಕೆ ಮಾಡೋದಕ್ಕೆ ಅಷ್ಟು ಬರೋದಿಲ್ಲ. ಅವಳಾದರೆ ಎಷ್ಟು ಜನ ಆದ್ರೂ ಚೆನ್ನಾಗಿ ಮಾಡ್ತಾಳೆ. ಅದಕ್ಕೋಸ್ಕರ ಎಲ್ಲನೂ ಅವಳೇ ಮಾಡ್ಕೊತಾ ಇರ್ತಾಳೆ. ನಾನು ಜಸ್ಟ್ ಹೆಲ್ಪ್ ಮಾಡ್ತಾ ಇರ್ತೀನಿ ಅಷ್ಟೇ. ಮನೆಯಲ್ಲಿ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಎಡೆ ಇಡೋದಕ್ಕೂ ಸ್ವಲ್ಪ ಹೆಲ್ಪ್ ಮಾಡಿಬಿಟ್ಟು ಇವಾಗ ದೇವಸ್ಥಾನಕ್ಕೆ ಬಂದಿದ್ದೀವಿ ಪೂಜೆ ಮಾಡಿಸೋದಕ್ಕೆ ಅಂತ ಹೇಳಿಬಿಟ್ಟು. ಎಡೆಗೆ ದೀಪ ಹಚ್ಚೋಕ್ಕೂ ಮುಂಚೆ ನಮ್ಮೂರಲ್ಲಿರೋ ದೇವಸ್ಥಾನಗಳಿಗೆ ತಳಿಗೆ ಕೊಟ್ಟು ಹಣ್ಕಾಯಿ ಮಾಡಿಸ್ಕೊಂಡು ಹೋಗಿ ಆಮೇಲೆ ಪೂಜೆ ಮಾಡಬೇಕು. ಅದಕ್ಕೋಸ್ಕರ ನಾನು ಈ ಕಡೆ ಬಂದೆ ದೇವಸ್ಥಾನಕ್ಕೆ ಪೂಜೆ ಮಾಡಿಸೋದಕ್ಕೆ ಅಂತ ಹೇಳಿಬಿಟ್ಟು ನಮ್ಮ ಮನೆಯಲ್ಲಿ ಇನ್ನೇನು ಎಡೆ ಇಟ್ಟು ಇಡೋದಕ್ಕೆ ರೆಡಿ ಮಾಡಿ ಕೊಟ್ಟು ಬಂದಿದ್ದೆ ಅಲ್ವಾ, ಅವರು ನಾನು ಈ ಕಡೆ ಬಂದು ದೇವಸ್ಥಾನಗಳಿಗೆ ಪೂಜೆ ಮಾಡಿಸುವಾಗ ದೀಪ ಹಚ್ಚಿ ಎಡೆಗೆ ನಮಸ್ಕಾರ ಮಾಡಿರ್ತಾರೆ. ನಾನು ಆವಾಗಲೇ ಹೇಳ್ದಾಗೆ ಯುಗಾದಿ ಹಬ್ಬ ಅಂದ ತಕ್ಷಣ ನಮಗೆಲ್ರಿಗೂ ನೆನಪಾಗೋದು ಎಣ್ಣೆ ಸ್ನಾನ ಮಾಡಿ ಬೇವು ಬೆಲ್ಲ ತಿನ್ನೋದು. ಇದು ಎಲ್ಲ ಹಿಂದೂಗಳು ತಪ್ಪದೆ ಪಾಲಿಸುವಂತಹ ಸಂಪ್ರದಾಯ ಅಂತಲೇ ಹೇಳ್ಬೋದು.
ಬೇವಿನಲ್ಲಿರುವಂತಹ ಕಹಿ ನಮ್ಮ ನಮ್ಮ ಜೀವನದಲ್ಲಿ ಬರುವಂತಹ ಕಷ್ಟ ದುಃಖಗಳನ್ನ, ತೊಡಕುಗಳನ್ನ ತೋರಿಸುತ್ತೆ. ಹಾಗೆಯೇ ಬೆಲ್ಲದಲ್ಲಿರುವಂತಹ ಸಿಹಿ ನಮ್ಮ ಜೀವನದಲ್ಲಿರುವಂತಹ ಸಿಹಿ ಸಂತೋಷ ಕ್ಷಣಗಳನ್ನ ಸಂಕೇತವಾಗಿ ತೋರಿಸುತ್ತೆ. ನಮ್ಮ ಜೀವನದಲ್ಲಿ ಕಷ್ಟ ಸುಖ ಎರಡನ್ನು ನಾವು ಅನುಭವಿಸ್ಬೇಕು ಅನ್ನೋ ಸಂಕೇತವಾಗಿ ಬೇವು ಬೆಲ್ಲನ ವರ್ಷ ಆರಂಭದ ಈ ದಿನದಲ್ಲಿ ನಾವು ತಿನ್ನಬೇಕು ಅನ್ನೋದನ್ನು ಹಿರಿಯರು ಆಗಿನ ಕಾಲದಿಂದನ ಇದನ್ನು ಪದ್ಧತಿಯನ್ನಾಗಿ ರೂಢಿಸ್ಕೊಂಡು ಬಂದಿದ್ದಾರೆ. ನಾವು ದೇವಸ್ಥಾನಗಳಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋ ಅಷ್ಟರಲ್ಲಿ ಎಡೆಗೆ ಪೂಜೆ ಮಾಡಿದರು. ನಾವಿವಾಗ ಲಾಸ್ಟಲ್ಲಿ ಪೂಜೆ ಮಾಡ್ತಿದ್ದೀವಿ. ಅವರೆಲ್ಲರೂ ಪೂಜೆ ಮಾಡಿ ಮುಗ್ದಿತ್ತು, ನಮಗೋಸ್ಕರ ಕಾಯ್ತಿದ್ರು. ಇವಾಗ ನಾವು ಮೂರು ಜನ ಬಂದು ಪೂಜೆ ಮಾಡ್ತಾಯಿದ್ದೀವಿ. ಇದು ಯುಗಾದಿ ಹಬ್ಬದ ದಿನ ಮಾಡಿರೋಂತಹ ವ್ಲಾಗ್. ತುಂಬಾ ಕಡಿಮೆನೇ ವೀಡಿಯೋ ಮಾಡ್ಕೊಂಡಿದ್ದು, ಜಾಸ್ತಿ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಯಾಕಂದರೆ ಕೆಲಸಗಳೇ ಜಾಸ್ತಿ ಇರುವಾಗ ಅದ್ರ ಮಧ್ಯದಲ್ಲಿ ನಾನು ಫೋನ್ ಇಟ್ಕೊಂಡು ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲೇ ಇಲ್ಲ. ನಮ್ಮ ಹುಡುಗರು ಎಷ್ಟು ವೀಡಿಯೋ ಮಾಡಿಕೊಟ್ಟಿದ್ದಾರೆ ಅಷ್ಟನ್ನು ಮಾತ್ರ ನಾನಿಲ್ಲೇ ಆ್ಯಡ್ ಮಾಡ್ತಾಯಿದ್ದೀನಿ, ಜಾಸ್ತಿ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ನಿಮಗೆಲ್ರಿಗೂ ನನ್ನ ಈ ಪುಟ್ಟ ವ್ಲಾಗ್ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟನ್ನು ಹೇಳ್ತಾ ನಿಮಗೆಲ್ರಿಗೂ ಹೊಸ ವರ್ಷ ಹೊಸತನವನ್ನು ತರಲಿ ಅಂತ ಹೇಳ್ತಾ ನಾನು ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆಲ್ರಿಗೂ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.